ಸ್ನೇಹಿತರೆ ನಮಸ್ತೆ. ಈ ದಿನ ಯಶಸ್ವಿ ಕಾರ್ಯಕ್ರಮ ಶಿಲ್ಪಸಾಗರ ಸಂಗೀತ ಸಂಭ್ರಮೋತ್ಸವ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರ ಈ ಸಾವಧಾನಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಹೆಸರಾಂತ ಉದ್ಯಮಿ, ಎಲೆಕ್ಟ್ರಿಕಲ್ ಇಂಜಿನಿಯರ್, ಆಲ್ ಓವರ್ ಕರ್ನಾಟಕದಲ್ಲಿ ಸಾವಿರಾರು ಜನಗಳಿಗೆ ಕೆಲಸ ಕೊಟ್ಟಿದ್ದಾರೆ, ನಿರುದ್ಯೋಗವನ್ನು ನೀಗಿಸಿದ್ದಾರೆ ಅಂಥವರು. ದಯವಿಟ್ಟು ನಿಮ್ಮ ಚಪ್ಪಾಳೆ ಇರಲಿ. ಅಷ್ಟು ದೊಡ್ಡವರು ನಮ್ಮ ಜೊತೆ ಸರಳವಾಗಿರ್ತಾರೆ. ಇಷ್ಟು ಸರಳವಾಗಿ ಅವ್ರನ್ನ ನೀವು ಅಂದ್ಕೊಳ್ತೀರಾ? ಕರ್ನಾಟಕದಾದ್ಯಂತ ಇವ್ರದ್ದು ಟೀಮ್ಗಳಿದೆ, ಎಲ್ಲ ಕಡೆ ಎಲೆಕ್ಟ್ರಿಕ್ ವರ್ಕ್ ನಡೀತಿದೆ, ಸರ್ಕಾರಿ ಕೆಲಸಗಳಾದಷ್ಟು ಇವ್ರದ್ದೇ ಇರುತ್ತೆ. ಅಷ್ಟು ದೊಡ್ಡ ವ್ಯಕ್ತಿ, ಅವ್ರ ಪತ್ನಿ ಎಷ್ಟು ಸರಳತೆಯಿಂದ ಇರ್ತಾರೆ ಅಂದರೆ ಕಲೆಗೆ ಭಾಳಷ್ಟು ಗೌರವ ಕೊಡುವಂಥ ಫ್ಯಾಮಿಲಿಯವರು. ಬರಲಿ, ನಿಮ್ಮೆಲ್ಲರ ಚಪ್ಪಾಳೆ ಬರಲಿ ದಯವಿಟ್ಟು. ಇವರನ್ನ ಇವತ್ತಿದ ಈ ವೇದಿಕೆಯಲ್ಲಿ ಶಿಲ್ಪಸಾಗರದವರು ಅವ್ರ ದಂಪತಿಗಳು ಸನ್ಮಾನಿಸ್ತಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾವು ಭಾವಿಸೋಣ. ಬರಲಿ, ನಿಮ್ಮ ಚಪ್ಪಾಳೆ ಇರಲಿ.
ಇದೇ ಸಂದರ್ಭದಲ್ಲಿ ಒಂದು ವಿಷಯ ಏನಪ್ಪಾ ಅಂದ್ರೆ, ಇವ್ರ ಮದ್ವೆಗೆ ನಾವಂತೂ ನೋಡಿಲ್ಲ, ಇಬ್ರು ಹಾರ ಬದಲಾಯಿಸ್ಕೊಳ್ಳಿ ಅಂತ ಒಂದೊಂದು ಹಾರ ಹಾಕೋಣ ಅಂತ.
Super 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 sir. ಹಾರ ಬದಲಾಯಿಸಿದ ಮೇಲೂ ಕೂಡ ಒಂದು ಗುಡ್ ನ್ಯೂಸ್ ಬರಬೇಕು, ಇನ್ನೂ ಎಂಟು ಹೆಣ್ಣು ಮಕ್ಕಳಾಗ್ಬೇಕು ನಿಮಗೆ ಖಂಡಿತವಾಗಿಯೂ. ಬರಲಿ ಚಪ್ಪಾಳೆ,
ಇವರ ಒಂದು ಗಮನ ವೈಯಕ್ತಿಕವಾಗಿ ಅವರು ಕೆಲಸದಲ್ಲಿದ್ರು ಕೂಡ ಮನಸ್ಸೆಲ್ಲ ಬರೀ ಸಂಗೀತದ ಮೇಲೆ ಇರುತ್ತೆ. ಆಮೇಲೆ ನಾನು ಕೂಡ ಅಷ್ಟು ಫಾಸ್ಟಲ್ಲಿ ಓಡಾಡೋಕ್ಕಾಗಲ್ಲ, ಅಷ್ಟು ಫಾಸ್ಟಲ್ಲಿ ಹೋಗ್ತಾರೆ. ಅವ್ರದ್ದು ಖುಷಿ ನನಗೆ. ಏ ಸಾಗರ್ ಬನ್ನಿಲ್ಲ, ಏನು ಓಡ್ತಾರೆ ಅಂದರೆ ನಾವು ಹುಡುಗರು ಹತ್ತೊಂಬತ್ತು ವರ್ಷ ಇಪ್ಪತ್ತು ಹಂಗೆ ಓಡ್ತಾರೆ. ಗಾಡಿಲೂ ಅಷ್ಟೇ, ಕೂತ್ಕೊಳ್ರಿ ಏನು ಹೋಯ್ತಾರೆ ಗೊತ್ತು, ನನಗೆ ಭಯ ಓಡ್ ಹಂಗೆ ಓಡಿಸ್ತಾರೆ. ಅಂದರೆ ಈ ಈ ಏಜಲ್ಲಿ ಯಾರು ಹಂಗೆ ಹೋಗಲ್ಲ, ಅಷ್ಟು ಫಾಸ್ಟ್ ಅವರು. ಅದನ್ನು ನಮಗೆ ಖುಷಿ ಆಯಿತು. ಫಸ್ಟ್ ಟೈಮ್ ನನಗೆ ಪರಿಚಯ ಆಗಿದ್ದು ಭಾಳ ಖುಷಿ ಆಯಿತು.
ಇನ್ನೊಂದು ಇನ್ನೊಂದು ವಿಚಾರ, ನಾನು ಈ ಕರೇಕ ಫೀಲ್ಡಿಗೆ ಬಂದು ಎರಡೂವರೆ ಎರಡೂವರೆ ವರ್ಷ ಆಯಿತು. ಗಂಡ ಅಂತ ಇಬ್ಬರು ಒಂದೇ ಮನೆ ಗಾಯಕರಂತ ಇವ್ರು ನಾಲ್ಕು ನಾನು ನೋಡ್ತಾ ಇರೋದು. ಮೂರು ಜನ ಆದರು ಇವ್ರು ನಾಲ್ಕನೇ ಜನ ಗಂಡ ಅಂತ ಇಬ್ಬರು ಗಾಯಕರು. ಇಬ್ಬರು ಆಡ್ತಾ ಇದ್ರೆ ಅದು ನೋಡೋಕ್ಕೆ, ಇವ್ರು ಆಡಬೇಕಾದ್ರೆ ಅವ್ರ ಮಕ್ಕಳಿದ್ದಾಗ ಅವ್ರ ಮನಸ್ಸಲ್ಲಿ ಏನು ಬರುತ್ತೆ ಅಂದರೆ, ಏನಪ್ಪ ನಮ್ಮ ತಂದೆ ತಾಯಿ ಇಷ್ಟು ವಯಸ್ಸಾದರೂ ಮೈಕ್ ಇಟ್ಕೊಂಡು ಆಡ್ತಾರೆ ಅಂದರೆ ಇದಕ್ಕಿನ್ನ ಸಂತೋಷ ಬೇಕಂತ ಯೋಚನೆ ಮಾಡ್ತಾರಲ್ವ ಅಲ್ವಾ? ಏನು ಕೋಟಿ ಕೊಟ್ಟರೆ ಸಂತೋಷ ಬರೋದಿಲ್ಲ.
ಅದಕ್ಕೆ ಅದಕ್ಕಾಗಿ ಅವ್ರಿಗೆ ಸಂಗೀತದ ಸಿಂಬಲ್ನ ಅವ್ರು ಕೊಡ್ತಾ ಇದ್ದೀವಿ, ದಯಮಾಡಿ ಸ್ವೀಕರಿಸಬೇಕು.
Thank you, thank you.
ಬರಲಿ ಚಪ್ಪಾಳೆ ಇರಲಿ. ಚಂದಿರ ಹಗಲು ರಾತ್ರಿ ಭೂಮಿಯನ್ನು ಬೆಳಗ್ತಾನೆ. ನಮ್ಮ ಚಂದ್ರಪ್ಪನವರು ಸಾವಿರಾರು ಜನಕ್ಕೆ ಕೆಲಸವನ್ನು ಕೊಟ್ಟು ಅವ್ರ ಕುಟುಂಬಗಳನ್ನು ಬೆಳಗ್ತಾರೆ.
ತುಂಬ ತುಂಬ ಒಳ್ಳೆ ಒಳ್ಳೆ ಮನುಷ್ಯ.
ಒಳ್ಳೆಯದಾಗಲಿ ಸರ್, ಶುಭವಾಗಲಿ. ನಿಮ್ಮ ದಾಂಪತ್ಯ ಜೀವನ ನೂರಾರು ಕಾಲ ಸುಖ ಸಂತೋಷ ನೆಮ್ಮದಿಯಾಗಿರಲಿ ಸರ್.
ಓಕೆ, Start music.
ಒಳ್ಳೆಯದಾಗಲಿ ಸರ್.
ಶಿಲ್ಪ ಕಲೆ ಸಾಂಸ್ಕೃತಿಕ ಸಾಗರ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಇವರಿಗೆ ಶಿಲ್ಪಾ ಸಾಗರ್ ಹಾಗೂ ನಮ್ಮ ಸಾಗರ್ ನಾಗಭೂಷಣ್ರವರಿಗೆ ಧನ್ಯವಾದಗಳು. ನನಗೆ ಇಲ್ಲಿಗೆ ಕರೆಸಿ ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಸನ್ಮಾನವನ್ನು ಮಾಡಿ ನಮ್ಮನ್ನು ಹಾರೈಸಿದರೆ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ತಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ, thank you, ಒಳ್ಳೆಯದಾಗಲಿ.
ನಾವಷ್ಟು ದೊಡ್ಡವರಲ್ಲ, ಯಾಕೆಂದರೆ ನಡೆಸ್ತಾರವರೇ ಅವರು, ನಮ್ಮ ಹಿಂದಿಂದ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ ಅವರು, ಸಪೋರ್ಟ್ ಕೊಟ್ಟವ್ರೆ ಅವರು.
ಹಲೋ.
ಅವ್ರು ಹೇಳ್ತಾ ಇದ್ರೆ ಅವಕಾಶ ಅಂತ ಅವಕಾಶ ಅವರು ನಮಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಧನ್ಯವಾದಗಳು.